Hello everyone, welcome back to my channel. ಇದು ನೆಕ್ಸ್ಟ್ ಡೇ ಅರ್ಲಿ ಮಾರ್ನಿಂಗ್. ನಾವು ಬಂದಿರೋದು ಆ್ಯಕ್ಚುಲಿ ಪ್ರಶಾಂತ್ ಅವರ ಊರಿಗೆ, ನನ್ನ ಫ್ರೆಂಡ್ ತಿಲಕಮ್ಮ ಅವರ ಹಸ್ಬೆಂಡ್ ಪ್ರಶಾಂತ್ ಅವರ ಊರಿಗೆ. ಇದು ಆ್ಯಕ್ಚುಲಿ ಶ್ರೇಯಸ್ಗೋಸ್ಕರ. ಶ್ರೇಯಸ್ಸಿಗೆ ಪ್ರಾಣಿಗಳಂದರೆ ತುಂಬ ಇಷ್ಟ. ನಾರ್ಮಲಾಗಿ ನಾನು ಹಳೆ ವಿಡಿಯೋಸಲ್ಲೆಲ್ಲ ಹೇಳಿದ್ದೀನಿ. ಹಂಗಾಗಿ ಅವನು ಹೋಗಲೇಬೇಕು. ಅಲ್ಲೆಲ್ಲ ಓಡಾಡೋದಕ್ಕೆ ತೋಟ, ಕುರಿಗಳು, ಹಸು ಎಲ್ಲ ತುಂಬ ಚೆನ್ನಾಗಿದೆ. ಹಾಗಾಗಿ ಅವನಿಗೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತಲೇ ಕರ್ಕೊಂಡು ಹೋದ್ವಿ. ನಾವು ಬೆಳಗ್ಗೆನೇ ಎದ್ದು, ಆಲ್ರೆಡಿ ಅವನು ಬೆಳಗ್ಗೆನೇ ಎದ್ದು ಅವನದು ಸ್ಟಾರ್ಟ್ ಮಾಡ್ಕೊಂಡಿದ್ದಾನೆ, ಯಾರನ್ನೂ ಮಲ್ಗೋಕ್ಕೂ ಬಿಟ್ಟಿಲ್ಲ. ಆ್ಯಂಡ್ ಬನ್ನಿ, ಇವತ್ತಿನ ವೀಡಿಯೋ ಎಲ್ಲ ಹೇಗಾಗುತ್ತೆ, ಏನೇನೆಲ್ಲ ನಡೆಯುತ್ತೆ, ನಾವಲ್ಲಿ ಏನೇನೆಲ್ಲ ಮಾಡ್ತೀವಿ ಅಂತ ಎಲ್ಲ ನಿಮ್ಮ ಜೊತೆನೂ ನಾನು ಶೇರ್ ಮಾಡ್ತೀನಿ. ಗೊತ್ತಲ್ಲ, ನೀವೇನಾದರೂ ನನ್ನ ಫಸ್ಟ್ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಆ್ಯಂಡ್ ನಿಮಗೆ ನನ್ನ ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಇದರಲ್ಲಿ ಈ ವಿಡಿಯೋದಲ್ಲಿ ನಾನು ಆದಷ್ಟು ವಾಯ್ಸ್ ಓವರ್ ಕೊಟ್ಟಿಲ್ಲ, ರಾ ಆಗೇ ಇಟ್ಟಿದ್ದೀನಿ. ಈ ಸಿಟಿ ಲೈ ಬ್ಯುಸಿ ಲೈಫಲ್ಲಿ ಸಿಟಿಯಲ್ಲಿ ಇದ್ದು ಇದ್ದು ಈ ಟ್ರಾಫಿಕ್ಕು, ವರ್ಕು ಪ್ರೆಷರು ಎಲ್ಲದ್ರ ಮಧ್ಯೆ ಈ ಥರ ಒನ್ ಡೇ ಹಳ್ಳೀಲಿ ಹೋಗಿ ಟೈಮ್ ಸ್ಪೆಂಡ್ ಮಾಡೋದು ಎಷ್ಟು ಚಂದ ಅನಿಸುತ್ತೆ ಗೊತ್ತಾ, ನೇಚರ್ ಮಧ್ಯ. ನೋಡಿ ನನ್ನ ಮಗನ ಕತೆಗಳು ಹೇಗೇಗಿರುತ್ತೆ.
ಎಳ್ನೀರ್ ಕೆತ್ತವ್ರು ಇವ್ರೇನಾ?
ಕೊಡು ಇಲ್ಲಿ, ಇದು ಬೇಡ ಬಿಡು ನಿಂಗೆ.
ಅವರೇ.
ಕೊಡು, ಅಲ್ಲಿ ನಾನು ಒಂದೈದು ಸುಮ್ಮನೆ.
ಬಿಡು, ತಗೊಂಡು ತಗೊಂತಾನೆ.
ಇಲ್ಲ ಬಿಡು, ಒಳಗೆ
ಕತ್ತತ್ತಿಗೆ ತಾನೆ ಬಾಗಿಲು ತೆಗ್ದಿಲ್ಲ ಅಂತ ನಾನ್ ಹೇಳೈದ್ನಿ.
ಬೆಳಕಾಗತ್ತೆ ಇಲ್ಲ ನೋಡ್ಬಮ್ಮ ಅಂತಾನೆ.
ಒಂದ್ ಇಟ್ಕೊಂಡಾಗ ಹತ್ತು ರೂಪಾಯಿ ಕೊಡ್ಬೇಡಪ್ಪ, ಇವಾಗ
ಲೇ ಐದುವರೆ ಕಡೆ ಮಕ್ಕಳ ಅಂದ್ರೆ
ಹ್ಮ್
ಕೊಡ್ತೀನಿ.
ನೋಡ್ಮಮ್ಮ ಬೆಳಕಾಗತ್ತಿಲ್ಲ ಲೇ ಮಕ್ಕಳ ಅಂದ್ಬಿಡ್ತಾನೆ.
ಏನ್ ಅಂಟ್ಕೊಂಡಿದ್ನಂತೆ, ನಿಮ್ಮೂರ್ಗ್ ಹೋಗಿಲ್ಲ ನಾನು, ಹೆಂಗ ರಾಜ್ಯದಾಗೆ ಅಂತ.
ಕಾರ್ ಬತ್ತೆ. ಹ್ಮ್ ನಾನು ಆರು ಹೊರಟಿದ್ದೆ, ಮುದ್ದು ಮಾತಾಡ್ಸಕ್ಕೆ ನಾನು ಹಿಂದಕ್ಕೆ ಬಂದೆ.
ತೆಗಿ ತಿರ್ಗಿಸ್ಕೊಂತಾರೆ, ಮಂಚ ಎತ್ತಿಕ್ಕಿಲ್ವ ನಿಮ್ಮ?
ಐದುವರೆಗೆ ಎದ್ದವನೇ ಚೇತಣ್ಣ.
ಹ್ಮ್
ನಾನು ಅವನು ಎದ್ದಿರೋದು ನೋಡೊಂದು ಆರೂವರೆ ಆಗೈತೇನಪ್ಪ ಅಂತ ನಾನು ಎದ್ದಿಲ್ಲ ಅಂತ ಇನ್ನು ನೋಡ್ತಾ ಇದ್ದೀನಿ.
ಹ್ಮ್
ಹೋಗ್ ಟೈಮ್ ನೋಡಿದ್ರೆ ಐದು ಐವತ್ತೊಂದು.
ನನ್ಗೆ ಅವನು ಎದ್ಮೇಲೆ ಸೌಂಡ್ ಸೌಂಡ್ ಮಾಡ್ತಿದ್ನಲ್ಲ, ಓಡಾಡ್ತಿದ್ನ.
ನಾನು ಇವನ್ ಎದ್ದಾಗ ಏಳು ಗಂಟೆ ಅನ್ಕೊಂಡು ಟೈಮ್ ನೋಡಿದೆ.
ಎಲ್ಲರೂ ಬೆಳಗ್ಗೆ ಎದ್ದು ಕಾಫಿ ಟೀ ಎಲ್ಲ ಆದಮೇಲೆ ತೋಟದ ಕಡೆ ಹೊರಟು ತೋಟ ಎಲ್ಲ ಸುತ್ಕೊಂಡು ಬರೋಣ ಅಂತ ಹೊರಟ್ವಿ. ಹಾಗೆ ಎಳ್ನೀರು ಕುಡ್ಕೊಂಡು ಒಂದು ರೌಂಡ್ ತೋಟ ಎಲ್ಲ ಸುತ್ಕೊಂಡು ಬರೋಣ ಅಂದ್ಬಿಟ್ಟು. ಫ್ರೆಶ್ ಏರು, ಬಟ್ ಅಲ್ಲಿ ಚಿತ್ರದುರ್ಗ ಆಗಿರೋದ್ರಿಂದ ಬಿಸಿಲು ಕೂಡ ಇತ್ತು. ಸೆಕೆ, ಬಿಸಿಲು ಅಂತ ಸೆಕೆ ಸೆಕೆ ತುಂಬ ಅನಿಸುತ್ತೆ. ಬೆಳಗ್ಗೆ ಹೋಗಿ ತೋಟದ ಕಡೆ ಹೋಗಿ ಬಂದ್ರೇ ಬೆಸ್ಟು. ಮಧ್ಯಾಹ್ನ ಬಿಸಿಲು ಅಲ್ಲಿ ಒಂಬತ್ತು ಗಂಟೆಗೆ ಮಧ್ಯಾಹ್ನ ಥರ ಬಿಸಿಲಾಗಿರುತ್ತೆ. ಸೊ ತೋಟ ಎಲ್ಲ ಸುತ್ತಕೊಂಡು ನಿಮ್ಮ ಜೊತೆನೂ ಎಲ್ಲ ವ್ಯೂ ಶೇರ್ ಮಾಡಿದ್ದೀನಿ, ಮಿಸ್ ಮಾಡಬೇಡಿ ನೋಡಿ. ಹಾಗೆ ಕಂಟಿನ್ಯೂ ವಿಡಿಯೋ ಕಂಟಿನ್ಯೂ ಮಾಡಿ.
ಹ್ಮ್
ಬರ್ತಾನೆ.
ಎದ್ದೆದ್ ಮಕ್ಕಳೇ ಎದ್ದೆದ್.
ಕಾಣಿಸ್ತಾ ಇಲ್ಲ. ಈ ಪಕ್ಕದಲ್ಲಿ ಎದ್ದೆದ್ದವರೇ ತೋಟ ಬಂದಿದ್ದೀವಿ.
ಇವೆಲ್ಲ ನವಿಲು.
ಸ್ಲಿಪ್ಪರ್ ಸರಿ ಆಗ್ತವಾ?
ಹಾ, ಕರೆಕ್ಟ್ ಐತಿ.
ಜಿಂಕೆನೂ ಇದಾವ?
ನಾವು ಇವ್ರೂರಿಗೆ ಬಂದಿರೋದು.
ಹ್ಮ್ ಹ್ಮ್
ಕಾಣ್ತಾ ಇಲ್ಲ ತಿಲಕಮ್ಮ. ಈ ಕಡೆ ಬನ್ನಿ. ಹಾ, ಇವ್ರೂರಿಗೆ ಬಂದಿರೋದು ನಾವು.
ಹ್ಮ್
ಶ್ರೇಯ ಶ್ರೇಯಸ್ ಅವರ
ಹುಡುಕ್ಬೇಕು.
ಆಸೆ ಮೇಲೆ ಮೇಲೆ
ಒತ್ತಾಯದ ಮೇರೆಗೆ ಶ್ರೇಯಸ್ಗೋಸ್ಕರ
ಹ್ಞೂ,
ಬ್ಯಾಂಗ್ಳೂರಿಂದ ಚಿತ್ರದುರ್ಗಕ್ಕೆ ಬಂದಿದ್ದೀವಿ.
ತೋಟ ಐತೆ.
ಬಂದಿದ್ದೀವಿ.
ಅಡಿಕೆ, ತೆಂಗು ಜಾಸ್ತಿ.
ಇದು
ಅದು ಅವನ್ ಯಾಕೆ ಬಂದ ಅಂದ್ರೆ ಅವನ್ ಬಾಯಲ್ಲಿ ಹೇಳ್ತೀನಿ
ಆಮೇಲೆ ಹೇಳ್ತೀವಿ.
ಆಮೇಲೆ.
Wait and watch. ಇವತ್ತು ಕಲಸ ಕಲಸಿನ ಹೋಗೋರೈತೆ ನಾವು.
ಅಲ್ಲೇ ಆ ಲೈನಲ್ಲಿ ಆ ಲೈನಲ್ಲಿ ಬರ್ಬೇಕು.
ಹ್ಮ್
ಕುಣಿಗಲ್ ಅಂತ. ಹಾಂ ಹಾಂ ಹೌದಾ? ತುಮಕೂರು ಆಯ್ತದು.
ನೈಟ್ ವಿಡಿಯೋ ಸ್ಟಾರ್ಟ್ ಮಾಡಿದ್ನ, ಕಂಟಿನ್ಯೂ ಕಂಟಿನ್ಯೂನು ಮಾಡಲಿಲ್ಲ. ಬಂದ್ ಬಂದವ್ರು ಹಂಗೆ ಮಲ್ಕೊಂಡಿದ್ದೀವಿ.
ಹಾಂ ಹಾಂ ಅಲ್ಲೇ ಓದಿದ್ದಾ? ಹ್ಞೂ, ಇವಾಗಲೂ ಐತೆ ಸಿದ್ಧಾರ್ಥ ಅಲ್ಲೇ. ಹೌದು, ನಾನು ಗೌರ್ಮೆಂಟ್ ಕಾಲೇಜ್ ಮಹಾತ್ಮ ಗಾಂಧಿ ಐತಲ್ಲ, ಮಹಾತ್ಮ ಗಾಂಧಿ.
ಬೇವಿನ ಸೊಪ್ಪು
ಎಷ್ಟೊಂದು ತಿಲಕಂ ಹೋಗಿ ಹಂಗೆ ಎದ್ದು ಎಬ್ಬರಿಸ್ತೈತೆ ನೋಡಿ. ಇಲ್ಲಿ ಲೆಫ್ಟ್ಗೆ ಬ, ಲೆಫ್ಟ್ಗೆ, ನೀನು ಲೆಫ್ಟ್ಗೆ ನೋಡಿ, ಇಲ್ಲಿ ಎಷ್ಟೊಂದು ಐತೆ.
ಅರೆ, ಎಷ್ಟೊಂದವ್ ನೋಡು.
ಒಂದು ಹಿಡ್ಕೊಂಬರೋಣ.
ಇಟ್ಕೊಬಿಡು.
ಅಬ್ಬಾ, ಬೆಳಗ್ ಬೆಳಗ್ಗೆ ಎದ್ದು ಇಬ್ರು ವ್ಯವಸಾಯ ಮಾಡಕ್ ಬಂದಿದ್ದೀರಾ?
ಹ್ಞೂ,
ಶ್ರೇಯಸ್, ನೀನು ಪ್ರಶಾಂತ್ ಮಾಮ ಊರಿಗೆ ಯಾಕೆ ಬಂದಿದ್ದು ಹೇಳು?
ರಾಜಕ್ಕೆ.
ಅವನು ಹೇಳ್ತಾನೆ ಸುಮ್ಮನೆ ರುಚ. ಹಾಂ, ಹೇಳು ಶ್ರೇಯಸ್, ರಜಕ್ಕೆ ಏನ್ ಮಾಡಕ್ ಬಂದೆ?
ರಾಜ ಕುಡಿ ಕಾಯಾಗ ಬಂದೆ.
ಅಯ್ಯೋ, ಕುರಿ ಕಾಯಕ್ ಬಂದ ನೋಡಿ. ಶ್ರೇಯಸ್ ಸರ್ನ
ಹ್ಞೂ,
ಚಿತ್ರದುರ್ಗಕ್ಕೆ ಕುರಿ ಕಾಯಕ್.
ತಗೊಂಡೋಗೋಣ.
ಹಾ, ಎತ್ಕೋ, ತಗೊಂಡೋಗು, ತೊಳೆದು ಇಟ್ಕೋ, ಆ್ಯಂಟಿಕ್ ಅಂತ.
ಹತ್ತಿ ಗಿಡ ಚೇತನ್.
ಹ್ಞೂ, ನೀವು ಹಾಕಿರೋದಾ?
ಹ್ಮ್
ತಿಲಕಮ್ಮನೆ ಹಾಕಿದ್ದು.
ಇಲ್ಲಿ ನೋಡಿ, ಇದು ಕಲರ್ ಚೆನ್ನಾಗೈತೆ.
ಅಪ್ಪ, ಅದನ್ನೆಲ್ಲ ಕುಡಿಬೋದಿತ್ತು.
ವಾ, ಅದರಲ್ಲಿ ತುಂಬ ಚೆನ್ನಾಗಿರುತ್ತೆ.
ನಾನೇನು ಕುಡಿಯಲ್ಲ ಬಿಡಪ್ಪ ನಾನು.
ಬರುತ್ತೆ ನಾವು.
ಹ್ಮ್.
ಎರಡು.
ನಿಜ
ಹ್ಞೂ.
ನಿಜ ಬಂತ.
ತಲೆ ಕಟ್.
ಇಲ್ಲ ನೋಡಿ.
ಹಿಂದೆ ನೋಡು ಒಂಚೂರು.
ಬಂದ್ರಿ ಇಲ್ಲಿ ಕಟ್ತೀನಿ ಹಂಗಲ್ಲ, ಕಟ್ತೀನಿ ಕೊಡು.
ಕರ್ಕೊಂಡಿದ್ದೆ.
ಚೆನ್ನಾಗಿ ಕಟ್ತೀನಿ ಇರು ಬಂದು.
ತೋಟ ಇಷ್ಟು ಚೆನ್ನಾಗಿರಕ್ಕೆ ಕಾರಣಕರ್ತರು ಇವರು. ಒಂಚೂರು ಮುಖ ತೋರಿಸಿ, ಕಾರಣಕರ್ತರು.
ನಾವೆಲ್ಲ ಮಗು ಆಮೇಲೆ ಹಿಂಗೆಲ್ಲ ಹಾಕ್ಬಿಟ್ರೆ ನಾವಪ್ಪ.
ಅವ್ರು ನೋಡಲ್ಲ ಅಲ್ಲ.
ಹಾಂ, ಅದೇನು
ಹ್ಮ್
ತೋಲಿನ.
ಅದ ಆ ಕಡೆ ತೆಗೀರಿ ಹಂಗೆ, ಚೆನ್ನಾಗಿ ಕಾಣುತ್ತೆ.
ನಮ್ಮ ಕರೆಗೆ ಹೋಗೊಟ್ಟು ಬೆಂಗಳೂರಿಂದ ಚಿತ್ರದುರ್ಗಕ್ಕೆ ಆಗಮಿಸಿ ಒಂದು ಉದ್ಘಾಟನೆ ಮಾಡಿದಂತ ಶ್ರೀಮತಿ
ಆಗಮಿಸಿ ಇಲ್ಲಿ ಬಂದು ಉದ್ಘಾಟನೆ ಮಾಡಿದ್ದೆ.
ಹಾ, ಶ್ರೀಮತಿ.
ಶ್ರೀ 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 ಶ್ರೀಮತಿ ನಿಶಾಶ್ರೀ ಅವರಿಗೆ ತುಂಬ ಹೃದಯದ.
ಪರ್ಫೆಕ್ಟ್ ರೈತ ನನ್ ಮಗ.
ಹಾಕಿ ಹಾಕಿ ಜ್ವಾಳ ಅಂತ ಅದಂತ ಇದಂತ ಎಲ್ಲ ಹಾಕಿ, ಹಾ, ಹತ್ತಿ
ನಾನು ರೈತನ.
ಹೌದು.
ಕಡ್ಡಿ ಎಲ್ಲ ಹಾಕಿವ್ರೆ ನಾವು.
ನಾನು ಶ್ರೇಯು ರೈತನ ಹೆಂಡ್ತಿ.
ನೆಲ ಸಖತ್ತಿದ್ದು ಬಂದ್ಬಿಡ್ತೇವೆ, ಅದೇನು ಮಾಡೋದು?
ರೈತನ ಹೆಂಡ್ತಿ ಅಂತ ಹೇಳ್ಸ್ಕೊಳಕ್ಕಾಗುತ್ತೋ ಇಲ್ವೋ, ರೈತನ ಅಮ್ಮ ಅಂತ ಹೇಳ್ಸ್ಕೋಬೋದು.
ಎಷ್ಟು ಮಾಡಿ.
ಹಾ, ಸಾಕ್ ಬಿಡು.
ಸಾಕ್ ಬಿಡು ಶ್ರೇಯು, ಸಾಕು.
ಕಟ್ಕ ಅದ್ನೆ.
ಕಟ್ಕೋ ಈಗ ಅದ್ನ,
ಎಲ್ಲ ಹ್ಮ್ ಬಾ, ಅಲ್ಲೇ ನೋಡ್ಕೊಂಬರಂಗಿಲ್ಲ.
ಕಟ್ಟಿ ತಲೆ ಮೇಲೆ ಹೊತ್ಕೋ.
ಬೇಗ ಕಟ್ಕೊಡ,
ಕಟ್ಕೊಡ್ಬೇಕಂತ ಅದ್ನ.
ಕಟ್ಕೊಡ್ಬೇಕ. ತಂದಿದ್ದೀರೇನು? ಹೆಂಗಾತ್ಲಾಗ ಮಂತಾಗೆ ಮಂತಾಗೆ ವಾಯ್ಸ್
ಮೇಕೆ ಮೇಕೆ ಆಗೋದು.
ಈ ನನ್ನ ಮಂಗ ಕರ್ಕೊಂಡು ಹಂಗದ.
ಮೇಕೆ ಮಾಮ ಅದು.
ಬೇಕಾದ್ರೆ ನೀನ್ ಎರಡು ದಿನ ಹುಲ್ಲು ಹಾಕ್ಬಿಡ್ತಾನೆ ನೋಡಿ, ನಿಂಗೆ ಕರ್ಕೊಂಡು ಹೋಗ್ಬಿಟ್ರೆ ಇತ್ಲ ಬಂದ್ರು
ಅಪ್ಪ, ಮೇಕೆಗೆ.
ಬರೋದೇ ಇಲ್ಲ ಬೇಕಾದ್ರೆ ನಾವು ಕರೆದ್ರು ಬರಲ್ಲ.
ಬೇಕಾದ್ರೆ ಎಲ್ಲ ಬಿಡ್ತಾನೆ.
ಅದ್ ಮೇಕೆಗ.
ಹೌದೇನು?
ಹ್ಞೂ
ಹ್ಞೂ ಹ್ಞೂ
ಇದು ಹಸಿಗ ಸಾಕಾ?
ಹ್ಞೂ ಆಗುತ್ತೆ, ಒಂದು ದಿನ ಹಾಲು ಕೊಡುತ್ತೆ.
ಕರಿ ಹಸಿಗಷ್ಟೇ.
ಕರಿ ಹಸುಗೆ ಒಂದು ದಿನ ಹಾಲು ಕೊಡೋಕ್ಕಾಗುತ್ತೆ.
ಚಲೋ.
ಇದು ಕರ ಹಸಿಗಷ್ಟೇ ಹಾಲು ಕೊಡಕ್ಕೆ.
ಇನ್ನು ಕರಕ್ ಹೋಗಿ ನೋಡ್ತೀನಿ ನಾನು, ಗೊತ್ತೈತೆ ನಂಗೆ, ಅಲ್ಲಿರುತ್ತಲ್ಲ ಕಿಗಡ್ದಾಗ ಇಲ್ಲ.
ಸೀಮೆ ಹಾಲು ಕೊಡ್ತದ?
ಹ್ಮ್
ಸೀಮೆ ಹಾಲು ಕೊಡ್ತದ?
ಅದಾ ಅದೇ ಕರೆಕ್
ಹ್ಮ್ ಮತ್ತೆ ಸೀಮೆಸನೆ ಹಾಲು ಕೊಡೋದು.
ತಾಳ್ದ
ಅವ ಸೀಮೆ ಹಾಲು ಕೊಡ್ತದ.
ತಲೆ ಮೇಲೆ ಹೊತ್ಕೋಬೇಕು ಶ್ರೇಯು.
ಹ್ಮ್, ಒದ್ಕ ನಡಿ.
ಹೊತ್ಕೋ, ಎತ್ಕೊಂಡು ಹೊತ್ಕೋ ತಲೆ ಮೇಲೆ.
ಟವಲ್ ಎಲ್ಲ ಹಾಕ್ದೆ.
ಹಾ, ಇಲ್ಲೈತೆ.
ಇಲ್ಲಾಡ್ ಪ್ರಶಾಂತ್.
ಬರ್ದ
ಸೀಮೆ ಹಾಲು ಕೊಡೋದಂತ.
ಏ ಬಿಡು.
ಕೊಡೋದು
ಸೀಮೆ ಸಂಗ, ಸೀಮೆ ಸಂಗ.
ಬಿಳಿದ ಇದ ನೀಲಿದ.
ಇಲ್ಲಿ
ಅವ ಸೀಮೆ ಸಂಗ ಅಂತ.
ಏ ಸಾಕ್ ಬಾರ್ಲ, ಸೀಮೆ ಹಸುಗ್
ಸೀಮೆ ಸಂಗ ಬೇಡವಾ?
ಬೇಡ,
ಬೇಡ ಬಾ.
ಸೀಮೆ ಸಂಗ ಇದೆ ಇಷ್ಟ ಹಾಕಣ.
ಇದನ್ನೇ ಹಾಕೊಂಬಾರ್ದ.
ಇದು ಕರಿಗ ಹಾಕಣ, ಕರ ಕರಿಗಂತ ನಾನು ತಂದಿರೋದು ಇದು.
ಪ್ರಶಾಂತ್ ಏನ್ ಮಾಡ್ತಾ ಇದ್ದೀರಾ?
ಸುಮ್ಮನೆ ಅನ್ಸುತ್ತೆ.
ಅಲ್ಲಿ
ನ್ಯಾಚುರಲ್ ಬ್ರಷ್.
ನ್ಯಾಚುರಲ್ ಬ್ರಷ್.
ಹ್ಞೂ, ಚೆನ್ನಾಗಿರ್ತದೆ.
ಯೂಟ್ಯೂಬ್ ಹಿಂಗೆ ಬರ್ತೀನಿ.
ಹೆಂಗದೆ?
ಹೆಂಗದ್ ಶ್ರೇಯು?
ಕೊಡೊಂದಿಷ್ಟು ಟೇಸ್ಟ್ ಮಾಡ್ತೀನಿ.
ಪ್ಯಾಟೆ ಹೈದ ಹಳ್ಳಿ ಆಗೋದ.
ಶ್ರೇಯು, ತಿಲಕಮ್ಮ ಒಂಚೂರು ಕೊಡು, ಟೇಸ್ಟ್ ನೋಡ್ಲಿ. ಚೆನ್ನಾಗಿದ್ರೆ ಅವೆರಡು ಟ್ರೈ ಮಾಡ್ತೀನಿ.
ಏನು ಬೇಡ, ನೀವೇ ಟ್ರೈ ಮಾಡಬೇಡಿ, ಇವೇ ಚೆನ್ನಾಗಿರ್ತಾವ ಅವಕ್ಕಿನ್ನ.
ಹ್ಞೂ
ಕುಡಿ. ಇವು ಗುಂಡರವ ಇವು.
ಇವ
ಇವನ್ನ
ಹಾ, ಹೇಳಿರಿ.
ಹ್ಞೂ
ಹಿಡ್ಕ ಇದನ್ನ, ಇದನ್ನ ಬಿಗ್ಗಿಯಾಗ ಹಿಡ್ಕ. ಹಾಂ,
ಹೋಗ್ಲಾ?
ಬಾಯ್ ಶ್ರೇಯಸ್.
ಬಾಯ್ ಬಾಯ್ ಶ್ರೇಯು, ಬಾಯ್.
ಕೈ ಇಲ್ಲಿ ಹಿಡ್ಕೊಂಬ, ಕೈ ಉಜ್ಜು ಉಜ್ಜು ಬಿಡ್ತೈತಿ ತಿಲಕಮ್ಮ.
ಬೇಡ, ಇಲ್ಲೇ ಹಿಡ್ಕ, ಇಲ್ಲಿ ಹಿಡ್ಕ, ಎರಡು ಇಲ್ಲಿ ಹಿಡ್ಕ.
ಇಲ್ಲಿ ಹಿಡ್ಕೊ.
ಹಾಂ, ಬಾಯ್ ಶ್ರೇಯಸ್,
ಬಾಯ್ ಶ್ರೇಯಸ್.
ಹಿಂಗೆ
ಬಾಯ್. ಗಾಡಿ ಉಂಟ್ಕೊತಾರೆ. ಅಷ್ಟು ದೊಡ್ಡದಾ?
ಚೆನ್ನಾಯ್ತಲ್ಲ ಮುದ್ದು? ಮೇಲೆ ಹಿಡ್ಕೊಳ್ವಾ? ಮೇಲೆ ತಿರುಗಿಸ್ಲಾ? ಆ ಕಡೆ ಕರ್ಕೊಂಡು ಹೋಗ್ಲಾ ಇವಾಗ?
ಈ ಕಡೆ ತಿರ್ಗ್ಸಿ, ಅವನ್ ಎದ್ದಾಳ್ಸಿ, ಈ ಕಡೆ ಕುಂಡ್ರಿಸಿ.
ಎದಳು.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ನಾವು ತೋಟದಿಂದ ಮನೆ ಕಡೆ ಹೊರಟ್ವಿ. ಸೊ ಮನೆ ಹೋದ್ಮೇಲೆ ಎಲ್ಲ ಏನೇನಾಯಿತು ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಇವತ್ತಿಗೆ ಇಷ್ಟೇ. ಸಿಗೋಣ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ.